ನಾಳೆ ಕಾರ್ತಿಕ ಮಾಸದ ಮೊದಲನೇ ಸೋಮವಾರ. ಕಾರ್ತಿಕ ಮಾಸ ಅಂದರೆ ಪರಮ ಪವಿತ್ರವಾದಂಥ ಮಾಸ. ಈ ಮಾಸದಲ್ಲಿ ನಾವು ಮಾಡುವಂತಹ ದೀಪಾರಾಧನೆ ನಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡಿ, ಕಷ್ಟಗಳನ್ನು ದೂರ ಮಾಡಿ ರಾಜಯೋಗವನ್ನು ತಂದುಕೊಡುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಮಾಸ ಅಂತಹ ಒಂದು ವಿಶಿಷ್ಟತೆಯನ್ನು ಹೊಂದಿದೆ. ಈ ಮಾಸದಲ್ಲಿ ಶಿವನನ್ನು ಆರಾಧನೆ ಮಾಡುವುದರ ಜೊತೆಗೆ ಲಕ್ಷ್ಮಿಯನ್ನು ಮತ್ತು ನಾರಾಯಣರನ್ನು ಆರಾಧನೆ ಮಾಡಿದ್ವಿ ಅಂದರೆ ಖಂಡಿತವಾಗಿಯೂ ನಮಗಿರುವ ಸರ್ವ ಸಮಸ್ಯೆಗಳು, ಸರ್ವ ದುಃಖಗಳು, ದೋಷಗಳು ನಿವಾರಣೆ ಆಗತ್ತೆ ಅಂತಾನೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ದೀಪಾರಾಧನೆಗೆ ಈ ಮಾಸ ವಿಶೇಷವಾದಂಥದ್ದು. ಅದರಲ್ಲೂ ಈ ಮಾಸದಲ್ಲಿ ಮಾಡಿಕೊಳ್ಳುವಂತಹ ತೆಂಗಿನಕಾಯಿ ದೀಪಾರಾಧನೆ. ಈ ತೆಂಗಿನಕಾಯಿ ದೀಪಾರಾಧನೆಯನ್ನು ನಾವು ಯಾಕೆ ಮಾಡ್ಕೊಳ್ಬೇಕು ಅಂದರೆ, ವಿಪರೀತವಾಗಿ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ. ಜೀವನದಲ್ಲಿ ಎಲ್ಲವೂ ಎಡರು ತೊಡರುಗಳು, ಯಾವುದರಲ್ಲೂ ಕೂಡ ನೆಮ್ಮದಿ ಶಾಂತಿ ಅನ್ನೋದಿಲ್ಲ. ವ್ಯಾವಹಾರಿಕವಾಗಿ ಕುಂದು ಕೊರತೆಗಳನ್ನು ಅನುಭವಿಸ್ತಾ ಇದ್ದೀರಾ, ಹಣಕಾಸಿನ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ, ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ವಿವಾಹ ಭಾಗ್ಯ ಬರ್ತಾ ಇಲ್ಲ, ಸಂತಾನ ಭಾಗ್ಯ ಬರ್ತಾ ಇಲ್ಲ. ಯಾವುದೇ ಇಷ್ಟಾರ್ಥಗಳನ್ನು ನಾವು ಈ ಮಾಸದಲ್ಲಿ ನಾವು ಸಿದ್ಧಿಸ್ಕೊಳ್ಬೋದು ಅಂತ ಹೇಳ್ತಾರೆ. ಯಾಕಂದರೆ ಕಾರ್ತಿಕ ಮಾಸ ಅಂದರೆ ವಿಶಿಷ್ಟವಾದಂಥ ಮಾಸ, ದೈವಿಕವಾದ ಮಾಸ, ದೇವಾನುದೇವತೆಗಳ ಅನುಗ್ರಹ ಇರುವಂಥ ಮಾಸ. ಈ ಪರಮ ಪವಿತ್ರವಾದಂಥ ಈ ಮಾಸದಲ್ಲಿ ನಾನು ತಿಳಿಸ್ಕೊಡುವಂತಹ ಪ್ರಕಾರದಲ್ಲಿ ತೆಂಗಿನಕಾಯಿಯಿಂದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ತೆಂಗಿನಕಾಯಿ ದೀಪಾರಾಧನೆಯನ್ನು ಬೆಳಗ್ಗೆ ಶೀಘ್ರವಾಗಿ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ತಿರುಗಿ ನೋಡದಂತಹ ಒಂದು ವೈಭೋಗ ನಿಮಗೆ ಬರುತ್ತೆ, ತಿರುಗಿ ನೋಡದಂತಹ ಒಂದು ಶ್ರೀಮಂತಿಕೆ ಬರುತ್ತೆ, ಅಖಂಡ ರಾಜಯೋಗ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಗೋಧೂಳಿ ಸಮಯದಲ್ಲೂ ಕೂಡ ಈ ಒಂದು ತೆಂಗಿನಕಾಯಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ಈ ತೆಂಗಿನಕಾಯಿ ದೀಪಾರಾಧನೆಯನ್ನು ಮನೆಯಲ್ಲಿ ಕೂಡ ಮಾಡ್ಕೊಳ್ಬಹುದು, ಅಂದರೆ ನಿಮ್ಮ ಪೂಜಾ ಮಂದಿರದಲ್ಲಿ ಮಾಡ್ಕೊಳ್ಬೋದು. ಅದೇ ರೀತಿಯಲ್ಲಿ ಶಿವಂತ ಶಿವಾಲಯದ ಆವರಣದಲ್ಲಿ, ಶಿವನ ದೇವಾಲಯದಲ್ಲೂ ಕೂಡ ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕೊಂಡು ದೀಪಾರಾಧನೆ ಮಾಡುವಂಥದ್ದು, ಬೆಲ್ಲದ ದೀಪಾರಾಧನೆ ಮಾಡುವಂಥದ್ದು ಇದೆ. ಅದೇ ರೀತಿಯಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಕೂಡ ಅತ್ಯಂತ ವಿಶಿಷ್ಟವಾದಂಥದ್ದು. ಶಿವನಿಗೆ ಮೂರು ಕಣ್ಣುಗಳಿರುತ್ತೆ. ಅದೇ ರೀತಿಯಲ್ಲಿ ಈ ತೆಂಗಿನಕಾಯಿಗೂ ಕೂಡ ಮೂರು ಕಣ್ಣುಗಳಿರುತ್ತೆ. ಹಾಗಾಗಿ ಈ ತೆಂಗಿನಕಾಯಿ ದೀಪಾರಾಧನೆ ಅತ್ಯಂತ ಪಾವಿತ್ರತೆಯನ್ನು ಹೊಂದಿದೆ, ಅತ್ಯಂತ ಪರಮ ಪವಿತ್ರವಾದಂಥದ್ದು, ಅದೃಷ್ಟವನ್ನು ತಂದುಕೊಡುವಂಥದ್ದು, ದಾರಿದ್ರ್ಯ ದುಃಖಗಳನ್ನು ನಿವಾರಣೆ ಮಾಡುವಂಥದ್ದು ಅಂತಲೇ ಹೇಳಲಾಗುತ್ತೆ. ಯಾವುದೇ ಒಂದು ಆಸೆ, ಯಾವುದೇ ಒಂದು ಕನಸು, ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಬೇಕು ಅಂದರೆ ಈ ದಿನ, ಅದರಲ್ಲೂ ಕಾರ್ತಿಕ ಸೋಮವಾರ ಅಂದ್ರೇ ವಿಶೇಷವಾದಂಥ ಮಾಸ, ಶಿವನಿಗೆ ಅತ್ಯಂತ ಪ್ರೀತಿಕರವಾದಂಥ ಮಾಸ. ಶಿವನ ಅನುಗ್ರಹವನ್ನು ಪಡೆದುಕೊಳ್ಬೇಕು, ಭೋಗಭಾಗ್ಯಗಳನ್ನು ಪಡ್ಕೊಳ್ಬೇಕು, ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ತಪ್ಪದೇ ಈ ಒಂದು ದಿನ ಕಾರ್ತಿಕ ಸೋಮವಾರದ ದಿನ ತಪ್ಪದೆ ಶಿವಾರಾಧನೆಯನ್ನು ಮಾಡ್ಕೊಳ್ಳಿ. ಶಿವಾಲಯಕ್ಕೆ ಹೋಗಿ ಬನ್ನಿ. ಶಿವನಿಗೆ ಸಾಧ್ಯವಾದರೆ ಈ ದಿನ ನೀವು ಅಭಿಷೇಕವನ್ನು ಮಾಡಿಸುವಂಥದ್ದು, ಶಿವಾಲಯದ ಒಂದು ಪ್ರದಕ್ಷಿಣೆಯನ್ನು ಮಾಡುವಂಥದ್ದು, ಇದೆಲ್ಲವನ್ನ ನೀವು ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಹಣ, ಅದೃಷ್ಟ, ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಜೀವನದಲ್ಲಿ ಸಂಕಷ್ಟಗಳಿಗೀಡಾಗಿದ್ರ, ಕಷ್ಟಗಳಿಂದ ಹೊರಬರೋದಕ್ಕೆ ಸಾಧ್ಯನೇ ಆಗ್ತಿಲ್ಲ ಅನ್ನೋಂಥವ್ರು ತಪ್ಪದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ನೀವು ಮಾಡಿಕೊಂಡ ನಂತರ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗ್ತಾ ಹೋಗ್ತಾ ಇರುತ್ತೆ. ಆವಾಗ ನೀವೇ ಆಶ್ಚರ್ಯ ಪಡ್ತೀರಾ, ದೇವರ ಅನುಗ್ರಹ ಎಷ್ಟರ ಮಟ್ಟಕ್ಕೆ ನಮಗೆ ಲಭಿಸಿದೆ, ಶಿವನ ಅನುಗ್ರಹ ಎಷ್ಟರ ಮಟ್ಟಕ್ಕೆ ಲಭಿಸಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ದಿನ ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಅರಿಶಿಣ ಕುಂಕುಮ ರಂಗೋಲಿಯನ್ನು ಇಟ್ಕೊಳ್ಳಿ. ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಮಡಿ ಬಟ್ಟೆಯನ್ನು ಉಟ್ಕೊಂಡು ಅನಂತರವಾಗಿ ನಾನು ತಿಳಿಸ್ಕೊಟ್ಟಂತಹ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಒಂದು ಚೆನ್ನಾಗಿರುವಂಥ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಆ ತೆಂಗಿನಕಾಯಿಯನ್ನು ಒಡೆದು ಎರಡು ಭಾಗವಾಗಿ ಮಾಡ್ಕೊಳ್ಳಿ. ಸಮವಾಗಿ ಬರಬೇಕು ತೆಂಗಿನಕಾಯಿ, ಆ ಪ್ರಕಾರದಲ್ಲಿ ನೀವು ಭಾಗವನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ತೆಂಗಿನಕಾಯಿ ತೆಗೆದುಕೊಂಡು ಅನಂತರವಾಗಿ ಒಂದು ಹಿತ್ತಾಳೆ ಪ್ಲೇಟ್ ಆಗಲಿ, ತಾಮ್ರದ ಪ್ಲೇಟ್ ಆಗಲಿ, ಬೆಳ್ಳಿ ಪ್ಲೇಟ್ ಆಗಲಿ ತೆಗೆದುಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಕಬ್ಬಿಣದ್ದು, ಪ್ಲಾಸ್ಟಿಕ್ಕಿಂದು, ಸ್ಟೀಲ್ದು ತೆಗೆದುಕೊಳ್ಬೇಡಿ. ಈ ಪ್ಲೇಟನ್ನು ತೆಗೆದುಕೊಳ್ಳಿ. ಅದು ಯಾವುದು ಮೂರು ನಿಮ್ಮಲ್ಲಿ ಇಲ್ಲ ಅಂದರೆ ಅಡಿಕೆ ಎಲೆಯನ್ನು ಕೂಡ ನೀವು ತೆಗೆದುಕೊಳ್ಬೋದು. ನಾನು ತಿಳಿಸ್ಕೊಟ್ಟಂಗೆ ಈ ದೀಪಾರಾಧನೆಯನ್ನು ಮನೆಯಲ್ಲೂ ಮಾಡ್ಕೊಳ್ಬೋದು, ಶಿವಾಲಯದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಮನೆಯಲ್ಲಿ ಮಾಡ್ಕೊಳ್ಳೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅನಂತರವಾಗಿ ಒಂದು ಪ್ಲೇಟಿಗೆ ಒಂದು ಲೋಟದಷ್ಟು ಅಕ್ಕಿಯನ್ನು ಹಾಕ್ಕೊಳ್ಳಿ. ಒಂದು ಲೋಟ ಅಕ್ಕಿಯನ್ನು ಹಾಕ್ಕೊಂಡು ಅನಂತರವಾಗಿ ಆ ಅಕ್ಕಿಯ ಮೇಲೆ ಈ ದೀಪಗಳನ್ನು, ಅಂದರೆ ಎರಡು ದೀಪವನ್ನು ಮಾಡ್ಕೊಳ್ಳಿ. ತೆಂಗಿನಕಾಯಿ ಎರಡೂ ಭಾಗದಲ್ಲೂ ಕೂಡ ದೀಪಾರಾಧನೆ ಮಾಡ್ಕೋಬೋದು, ಅಥವಾ ಒಂದು ಭಾಗದಲ್ಲಿ ದೀಪಾರಾಧನೆ ಮಾಡ್ಕೊಳ್ಬೋದು. ಒಂದು ಭಾಗದಲ್ಲಿ ಮಾಡ್ಕೋತೀನಿ ಅನ್ನೋರು ಮೂರು ಕಣ್ಣು ಇರುವಂತಹ ಭಾಗ ಯಾವುದಿರುತ್ತೆ ಅದನ್ನು ತೆಗೆದುಕೊಳ್ಳಿ. ಇಲ್ಲ ಎರಡು ಭಾಗದಲ್ಲೂ ಕೂಡ ಮಾಡ್ಕೋತೀನಿ ಅನ್ನೋರು ಎರಡೂ ಭಾಗದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಅದು ತೆಂಗಿನಕಾಯಿಯನ್ನು ಇಟ್ಬಿಟ್ಟು ಅದರ ಸುತ್ತ ಅರಿಶಿಣ ಕುಂಕುಮವನ್ನು ಇಡಬೇಕಾಗತ್ತೆ. ಈ ಅಕ್ಕಿ ಹಾಕೋದಕ್ಕಿಂತ ಮುಂಚೆ ಆ ಪ್ಲೇಟಲ್ಲಿ ನೀವು ಓಂ ಅಂತ ಬರ್ಕೊಳ್ಳಿ. ಗಂಧದಿಂದ ಓಂ ಅಂತ ಬರ್ಕೊಳ್ಳಿ. ಗಂಧದಿಂದ, ಅರಿಶಿಣದಿಂದ, ಕುಂಕುಮದಿಂದ ಸ್ವಲ್ಪ ಓಂ ಅಂತ ಬರ್ಕೊಂಡು ಬೊಟ್ಟುಗಳನ್ನು ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಅನಂತರವಾಗಿ ಈ ಒಂದು ಅಕ್ಕಿ ಏನಿರುತ್ತೆ ಅಕ್ಕಿನ ಹಾಕ್ಕೊಂಡು ಅನಂತರ ಈ ತೆಂಗಿನಕಾಯಿನ ಇಟ್ಟು ಆ ತೆಂಗಿನಕಾಯಿಗೂ ಕೂಡ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಪುಷ್ಪಗಳಿಂದ ಅಲಂಕರಿಸ್ಕೊಳ್ಳಿ. ಅನಂತರವಾಗಿ ಈ ಒಂದು ಪ್ಲೇಟಿನಲ್ಲಿ ಹನ್ನೊಂದು ರು ಆಗಲಿ ಅಥವಾ ಎಷ್ಟಾದರೂ ಆಯಿತು, ಐವತ್ತೊಂದು ರೂಪಾಯಿ, ನೂರ ಒಂದು ರೂಪಾಯಿ, ನಿಮ್ಮ ಹತ್ರ ಎಷ್ಟಾಗುತ್ತೆ ಅಷ್ಟನ್ನು ನೀವು ಆ ದೇವರ ಆ ಒಂದು ಪ್ಲೇಟಿನಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಅಡಿಕೆ, ವಿಳೆದೆಲೆ ಅಡಿಕೆ ಅದರ ಜೊತೆಗೆ ಈ ಒಂದು ಹನ್ನೊಂದು ರೂವನ್ನು ಇಟ್ಕೊಳ್ಳಿ. ಇಟ್ಕೊಂಡು ದೇವರಿಗೆ ಭಕ್ತಿ ಶ್ರದ್ಧೆಯಿಂದ ಬೇಡ್ಕೊಂಡು ಆ ದೀಪಗಳಿಗೂ ಕೂಡ ಸ್ವಲ್ಪ ನೈವೇದ್ಯ ಮಾಡಬೇಕಾಗುತ್ತೆ. ಹಾಗಾಗಿ ನೀವು ನೈವೇ ನೈವೇದ್ಯಕ್ಕೆ ಬೆಲ್ಲವನ್ನಾಗಲಿ ಅಥವಾ ಏನಾದರೂ ಸಿಹಿಯನ್ನು ಬೇಕಾದರೆ ನೀವು ರೆಡಿ ಮಾಡಿ ಇಟ್ಕೊಳ್ಬೋದು. ಇಷ್ಟೆಲ್ಲ ತಯಾರಾದ ನಂತರ ಅನಂತರವಾಗಿ ಆ ಒಂದು ತೆಂಗಿನಕಾಯಿಗೆ ತುಪ್ಪವನ್ನು ಹಾಕ್ಕೊಂಡು ಎರಡು ಜೋಡಿ ಬತ್ತಿಗಳನ್ನು ಹಾಕ್ಕೊಳ್ಳಿ. ಒಂಟಿ ಒಂಟಿ ಬತ್ತಿಗಳನ್ನು ಹಾಕ್ಕೊಳ್ಬೇಡಿ, ಜೋಡಿ ಬತ್ತಿಗಳನ್ನು ಹಾಕ್ಕೊಂಡು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಏನೇ ಕಷ್ಟಗಳಿರಲಿ, ಏನೇ ಇಷ್ಟಾರ್ಥಗಳಿರಲಿ, ಶಿವನಲ್ಲಿ ತಲೆ ಬಾಗ್ಬಿಟ್ಟು ನಿಮ್ಮ ಸಂಕಷ್ಟಗಳನ್ನೆಲ್ಲ ದೂರ ಮಾಡು ತಂದೆ, ನನ್ನ ಇಷ್ಟಾರ್ಥಗಳನ್ನು ಕರುಣಿಸು ತಂದೆ ಅಂತ ಬೇಡ್ಕೊಂಡು ಓಂ ನಮಃ ಶಿವಾಯ ಅನ್ನೋ ಒಂದು ಬೀಜಾಕ್ಷರವನ್ನು ಒಂದು ನೂರ ಎಂಟು ಬಾರಿ ಆದರೆ ಹೇಳ್ಕೊಳ್ಳಿ, ಇಲ್ಲ ಇಪ್ಪತ್ತೊಂದು ಬಾರಿ ಆದರೂ ಹೇಳ್ಕೊಂಡು ಅನಂತರವಾಗಿ ಭಕ್ತಿ ಶ್ರದ್ಧೆಯಿಂದ ಈ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಶಿವಾಲಯ ಶಿವಾಲಯದ ಆವರಣದಲ್ಲಿ ಮಾಡ್ಕೋತೀನಿ ಅಂದ್ರೆ ಮಾಡ್ಕೊಳ್ಬೋದು, ಮನೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಈ ದೀಪಾರಾಧನೆ ಮಾಡಿಕೊಂಡು ಒಂದು ಸ್ವಲ್ಪ ಬೆಲ್ಲವಾಗಲಿ ಏನಾದರೂ ಒಂದು ಸಿಹಿಯನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿಕೊಂಡು ಅನಂತರವಾಗಿ ಇಷ್ಟಾರ್ಥಗಳನ್ನು ಕರುಣಿಸು ತಂದೆ ಅಂತ ಕೇಳಿಕೊಂಡು ನಮಿಸಿ. ಅನಂತರವಾಗಿ ದೀಪ ಎಲ್ಲ ಸಂಪೂರ್ಣವಾಗಿ ಉರಿದ ನಂತರ, ಸಂಪೂರ್ಣವಾಗಿ ಉರಿದಿದೆ ಆರಿದೆ ಅಂದ ನಂತರ ಈ ದೀಪವನ್ನು ಏನು ಮಾಡಬೇಕು ಅಂದರೆ, ಈ ಒಂದು ತೆಂಗಿನಕಾಯಿ ಏನಿರುತ್ತೆ ಇದನ್ನು ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಗೋಮಾತೆ ಇತ್ತು, ಹಸು ಇತ್ತು ಅಂದರೆ ಅದಕ್ಕೆ ನೀವು ತಿನ್ನಿಸ್ಬೋದು. ಇಲ್ವಾ ಇದನ್ನು ನೀವು ಒಂದು ಇದು ಏನು ಅಡುಗೆಗೆ ಬಳಸೋದಕ್ಕೆ ಹೋಗಬೇಡಿ, ಯಾರು ತುಳಿದಿಲ್ದಿರೋ ಜಾಗದಲ್ಲಿ ಹಾಕ್ಬೋದು ಅಥವಾ ನದಿಯಲ್ಲಿ ಕೂಡ ಹರಿಬಿಡ್ಬೋದು. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಖಂಡಿತವಾಗಿ ಅದೃಷ್ಟವನ್ನು ಹೊಂದುತ್ತೀರಾ. ಹಾಗೆ ಆ ನಾಣ್ಯವನ್ನು ಏನು ಇಟ್ಟಿರ್ತೀರಾ, ಹನ್ನೊಂದು ರೂಪಾಯಿ ಆಗಲಿ ಐವತ್ತೊಂದು ರೂಪಾಯಿ ಇದೇನಿರುತ್ತೆ ದೇವಾಲಯದ ಆವರಣ, ಶಿವನ ಆವಾಲಯ ಆವರಣದಲ್ಲಿರುವಂಥ ಉಂಡಿಯಲ್ಲಿ ಹಾಕ್ಕೊಳ್ಳಿ, ಶಿವನ ದೇವಾಲಯದಲ್ಲಿರುವಂಥ ಉಂಡಿಯಲ್ಲಿ ಹಾಕ್ಕೊಳ್ಳಿ. ಈ ಪ್ರಕಾರದಲ್ಲಿ ಮಾಡಿ ಸ್ನೇಹಿತರೆ, ನೀವು ಖಂಡಿತವಾಗಿ ನೋಡಿ ಈ ಒಂದು ಕಾರ್ತಿಕ ಮಾಸ ಮುಗಿಯೋದ್ರೊಳಗಡೆ ಬದಲಾವಣೆಯನ್ನು ಗಮನಿಸ್ತೀರಾ. ಅದೃಷ್ಟ ಬರುತ್ತೆ, ಕಷ್ಟಗಳೆಲ್ಲ ಹೋಗುತ್ತೆ, ದಾರಿದ್ರ್ಯ ಹೋಗುತ್ತೆ, ಯಾವುದೋ ಒಂದು ಮೂಲದಿಂದ ಧನಾಗಮನ ಬರ್ತಾ ಹೋಗುತ್ತೆ. ವ್ಯಾಪಾರ ವಹಿವಾಟುಗಳಾಗಿರಲಿ, ನಿಮ್ಮ ವೃತ್ತಿ ಜೀವನದಲ್ಲಾಗಲಿ ಯಶಸ್ಸನ್ನು ಕಾಣ್ತೀರಾ. ಒಟ್ಟಾರೆಯಾಗಿ ಕಷ್ಟಗಳನ್ನು, ದುಃಖ ದುಮ್ಮಾನಗಳನ್ನು ದೂರ ಮಾಡಿ ಅದೃಷ್ಟವನ್ನು ತಂದುಕೊಡುವಂತಹ ಒಂದು ಅತಿ ಒಂದು ಶಕ್ತಿ ಇರುವಂತಹ ಒಂದು ದೀಪಾರಾಧನೆ ಅತ್ಯಂತ ಅದ್ಭುತವಾದಂತಹ ಈ ಕಾರ್ತಿಕ ಮಾಸ ಅಂತಲೇ ಹೇಳಲಾಗುತ್ತೆ. ತಪ್ಪದೇ ನಾನು ತಿಳಿಸ್ಕೊಟ್ಟಂಥ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ಸರ್ವ ಕಷ್ಟಗಳನ್ನು, ಸರ್ವ ದೋಷಗಳನ್ನು ನಿವಾರಣೆ ಮಾಡಿಕೊಂಡು ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನು ಪ್ರಾಪ್ತಿ ಮಾಡ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.